ನನ್ನ ಹೆಸರು ಅಮರೇಶ್ ಅಂತೇಳಿ, ನಮ್ಮ ಅಪ್ಪನ ಹೆಸರು ಬಸನಗೌಡ, ಗೋನಾಳ್ ಅಂತಾರೆ ನಮಗೆ. ಸೆಕೆಂಡ್ ಮೈಲಾಪುರ್, ತಾಲೂಕು ಕರಟಗಿ, ಜಿಲ್ಲಾ Koppal. Mobile number nine seven four two zero six two one double nine. ನಾನು ಇಲ್ಲಿ ಹದಿನೈದು ವರ್ಷದಿಂದ ಭತ್ತ ಬೆಳೀತಾ ಇದ್ದೀನಿ. ನನಗೆ ಪ್ರಾಬ್ಲಮ್ ಏನಂದರೆ ಕಳೆನಾಶಕಗಳಿಂದ ದೊಡ್ಡ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಾವು ಈಗ ಹೊಸ್ದಾಗಿ ಬಂದಿರೋಂಥ ಎಣ್ಣೆಯನ್ನು ಯೂಸ್ ಮಾಡ್ಕೊಂಡು ಈಗ ಕಳೆನಾಶಕ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಆ ಕಂಟ್ರೋಲಿಂದ ನಮಗೆ ಭಾಳಷ್ಟು ಉಳಿತಾಯ ಆಗ್ತಾಯಿದೆ. ಹೋದ ಸಲ ಎಲ್ಲ ಕಳೆನಾಶಕಗಳಿಂದ ಭಾಳ ತೊಂದರೆಯಾಗಿ ನಾವೆಲ್ಲ ಲೇಬರ್ ಪ್ರಾಬ್ಲಮ್ ಆಗಿ ನಷ್ಟ ಅನುಭವಿಸಿದ್ದೀವಿ. ಈ ಸಲ ಚೆನ್ನಾಗಿ ಒಂದು ಕಂಪ್ನಿ ರಿಸಲ್ಟ್ ಬಂದಾಗಲಿಂದ ಈ ಸಲ ಚೆನ್ನಾಗಿದೆ ನಮಗೆ. ಈಗ ನಾವು ಟ್ಯಾಕ್ರಿ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀವಿ. ಕಂಪಲ್ಸರಿ ಈ ಬೆಳೆ ಯಾವುದು ಬದಲಿ ಯಾವ ಕಂಪ್ನಿ ಯೂಸ್ ಮಾಡಿಲ್ಲ, ಬರೀ ಟ್ಯಾಕ್ರಿ ಬ್ರ್ಯಾಂಡ್ ಮಾತ್ರ ಯೂಸ್ ಮಾಡಿದ್ದೀವಿ. ಹಾಗಾಗಿ ನಮ್ಮ ಭತ್ತ ಚೆನ್ನಾಗಿದೆ ಈ ವರ್ಷ. ಈಗ ಎರಡು ವರ್ಷದಿಂದ ನಾನು ಹೋದ ವರ್ಷ ಸ್ವಲ್ಪ ಹಾಕಿದೆ, ಚೆನ್ನಾಗಿತ್ತು. ಈ ವರ್ಷ ಪಕ್ಕ ಎಲ್ಲ ನಲ್ವತ್ತು ಎಕರೆಗೂ ಭೂಮಿಗೂ ಅದೇ ಸಿಂಪಡಣೆ ಮಾಡಿದ್ದೀನಿ ನಾನು. ಹಾಗಾಗಿ ಪೂರಾ ಪಕ್ಕ ರಿಸಲ್ಟ್ ಇದೆ, ಒಳ್ಳೆ ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ. ಈಗ ಭತ್ತನೂ ನೋಡೋಕೆ ನಿಮ್ಗೆಲ್ಲರಿಗೂ ಕಾಣ್ತಾ ಇರ್ಬೋದು, ಚೆನ್ನಾಗಿದೆ. ನಾವು ಭತ್ತ ನಾಟಿ ಮಾಡುವಾಗ I L ಕಂಪ್ನಿಯವರು ವಿಸಿಟ್ ಕೊಟ್ಟು ನಮ್ಮ ಭತ್ತ ಗದ್ದೆ ಹತ್ರ ಬಂದು ಈ ಥರ ಡೆಮೋ ಮಾಡಬೇಕು, ಒಂದು ಕಳೆನಾಶಕ ಹೊಸ್ದಾಗಿ ಬಂದಿದೆ ಅಂದು ಬಂದು ನಮಗೆಲ್ಲ ಸ ಯೂಸ್ ಮಾಡಿ ಕೊಟ್ಟಿದ್ದಾರೆ. ಈ ಒಂದು ಎಕರೆಗೆ ನಾನು ಯೂಸ್ ಮಾಡಿದ್ದೀನಿ. ಅದರಲ್ಲಿ ಯಾವುದೇ ಥರದ ಕಳೆನಾಶಕ ನಾವು ನಾಟಿ ಮಾಡಿದ ಐದು ದಿನಕ್ಕೆ ಕಂಪ್ನಿ ಟ್ಯಾಕ್ರಿ ಕಂಪ್ನಿಯವರು ನಮ್ಮದು ಒಂದು ಪ್ರಾಡಕ್ಟ್ ತೊಗೊಂಬಂದಿದ್ದಾರೆ, ಆಲ್ಟೈರ್ ಅಂತಂದು. ಈ ಕಂಪ್ನಿಲಿಂದ ನಮಗೆ ಕಳೆನಾಶಕ ಕೊಟ್ಟಿದ್ದಾರೆ. ಇಲ್ಲಿವರೆಗಾದರೂ ಆ ಯಾವುದೂ ಹೊಸ ಕಸ ಬಂದಿಲ್ಲ, ಹಳೆ ಕಸ ಮಾತ್ರ ಅಲ್ಲೊಂದು ಅಲ್ಲೊಂದು ಇದೆ. ಹಳೆ ಹೊಸ ಕಸ ಮಾತ್ರ ಇಲ್ಲಿಗೂ ಮೂವತ್ತೈದು ದಿನ ಆದ್ರೂ ಯಾವುದೇ ಥರ ಬಂದಿಲ್ಲ. ನಾವು ಈಗ ಈ ಬ್ರ್ಯಾಂಡ್ ಉಪಯೋಗಿಸೋದ್ರಿಂದ ಕಳೆ ಚೆನ್ನಾಗಿ ಕಳೆ ಯಾವುದೂ ಬಂದಿಲ್ಲ. ಇದು ನಮಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ, ಲೇಬರ್ ಕಾಸ್ಟು ಉಳಿಸಿದೆ. ಯಾವುದೇ ಥರ ಈ ಲೇಬರ್ಗೂ ಇಲ್ಲಿವರೆಗಾದರೂ ನಾವು ಖರ್ಚು ಮಾಡಿಲ್ಲ. ಬೆಳೆ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಬೆಳೆ ನೋಡ್ತಾ ಇರ್ಬೋದು ನೀವೆಲ್ಲ, ಬೆಳೆ ಸೂಪರಾಗಿ ಬಂದಿದೆ, ಬೆಳೆಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ನಾಟಿ ಮಾಡಿದ ಐದು ದಿನದಲ್ಲಿ ಆಲ್ಟೈರ್ ಕಂಪ್ನಿನ ಯೂಸ್ ಮಾಡಿದ್ದೀವಿ. ಚೆನ್ನಾಗಿ ಕಳೆ ಎಲ್ಲ ಏನು ಯಾವುದೂ ಬಂದಿಲ್ಲ. ನಮಗೆ ಲೇಬರ್ ಕ್ಯಾಶ್ ಉಳಿದಿದೆ. ಆಮೇಲೆ ಹಾಕಿದಂಥ ಫರ್ಟಿಲೈಸರ್ ಚೆನ್ನಾಗಿ ಕೆಲಸ ಮಾಡಿದೆ, ಬೆಳೆ ಚೆನ್ನಾಗಿ ಬಂದಿದೆ. ಈಗ ನಾನು ಆಲ್ಟೈರ್ ಕಂಪ್ನಿ ಯೂಸ್ ಮಾಡ್ತಾ ಇದ್ದೀನಿ. ಅದು ಈಗ ಯೂಸ್ ಮಾಡಿದ ಪ್ರಕಾರ ನನಗೆ ಚೆನ್ನಾಗಿ ಬಂದಿದೆ. ಆಗದ ಕಾರಣ ಮುಂದಲು ಬೆಳೆ ನಾನು ನಲವತ್ತು ನಲವತ್ತೈದು ಎಕರೆ ಭತ್ತ ಬೆಳೀತಾ ಇದ್ದೀನಿ. ಅದಕ್ಕೆಲ್ಲ ಯೂಸ್ ಮಾಡ್ಬೇಕಂತ ನನ್ನ ಮನಸ್ಸಿನಲ್ಲಿ ಆಸೆ ಇದೆ. ಅದು ಚೆನ್ನಾಗಿರೋ ಕಾರಣ ಅದನ್ನೇ ಯೂಸ್ ಮಾಡ್ತೀನಿ.